Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾರ್ನಿಂಗಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಅಂದರೆ ಸಂಜೆ ಇರೋದು ಹೊರಗಡೆ ಹೋಗೋಕ್ಕೆ. ಅಂದರೆ ನಮ್ಮ ಅಕ್ಕರ ಮನೇಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿ ಊಟಕ್ಕೆ ಹೇಳಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಬರಬೇಕು. ಅವ್ರ ಊರಿರೋದು ಹಳೆಬೀಡು, ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿನೇ ಆಗುತ್ತೆ ಹಾಸನಿಂದ ಹಳೆಬೀಡಿಗೆ. ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಜರ್ನಿ ಅಂತಲೇ ಅನಿಸುತ್ತೆ, ಮೇ ಬಿ ಇರ್ಬೋದೇನೋ, ನನಗೂ ನೀಟಾಗಿ ಗೊತ್ತಿಲ್ಲ. ಅದಕ್ಕೆ ಇವಾಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಬಿಟ್ಟು, ಹಾಗೆ ಇನ್ನೊಂದೇನು ಅಂತಂದರೆ ನನ್ನ ಪೇರೆಂಟ್ಸ್ ಕೂಡ ಮಂಡ್ಯದಿಂದ ಬರ್ತಿದ್ದಾರೆ, ಅವ್ರಿಗೂ ಕೂಡ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಬೇಗ ಬನ್ನಿ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ದಾರೆ. ನನ್ನ ತಮ್ಮ, ಅಮ್ಮ, ಅಪ್ಪ ಎಲ್ಲರೂ ಬರ್ತಿದ್ದಾರೆ. ಅಂದರೆ ಅವರು ಅವ್ರ ಊರಿಗೆ ಇಲ್ಲಿ ಬರ್ತಿದ್ದಾರೆ, ನಾವಿಲ್ಲಿ ರೆಡಿಯಾಗಿ ಅವ್ರ ಊರಿಗೆ ಹೋಗಿ ಒಂದು ಹಾಫ್ ಆನ್ ಅವರ್ ಮಾತಾಡಬೇಕಂತೆ. ತುಂಬ ದಿನ ಆಗಿತ್ತಲ್ಲ ಸಿಕ್ಕಿ, ಅಂದರೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗಿರೋದ್ರಿಂದ ಅವರು ನಮ್ಮ ಮನೆಗೆ ಬರೋದು ಕಮ್ಮಿ, ನಾನು ಅವ್ರ ಮನೆಗೆ ಹೋಗೋದು ಕಮ್ಮಿ, ಆ ಥರ ಆಗ್ಬಿಟ್ಟಿದೆ ಮದುವೆ ಆದಾಗ್ಲಿಂದನೂ. ಅಂದರೆ ಅವ್ರದ್ದು ಬಿಸ್ನೆಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಬ್ರು ಬಂದರೆ ಒಬ್ರು ಬರೋಕ್ಕಾಗಲ್ಲ, ಒಬ್ರು ನೋಡಿದ್ರೆ ಒಬ್ರು ನೋಡೋಕ್ಕಾಗಲ್ಲ. ಇಲ್ಲಿ ನಮ್ಮನೆಯವರು ಸ್ವಲ್ಪ ಬ್ಯುಸಿ ಇರ್ತಾರ, ನನ್ನನ್ನು ಯಾರೂ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೇನೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿನೇ ಆಗಿದೆ. ಇವಾಗ ಹೇಗಿದ್ರು ಸ್ವಲ್ಪ ಫ್ರೀ ಆಗಿದ್ದಾರಂತೆ, ಅದಕ್ಕೆ ನಾವು ಮೂರು ಜನನೂ ಬರ್ತೀವಿ. ನೀವು ಗಂಡ ಹೆಂಡತಿ ಇಬ್ಬರು ಬೇಗ ಬನ್ನಿ, ಒಂದು ಹಾಫ್ ಆನ್ ಅವರ್ ಒಂದು ಸ್ವಲ್ಪ ಕುತ್ಕೊಂಡು ಮಾತಾಡಿಕೊಂಡು ಆಮೇಲೆ ಹೊರಡೋಣ. ಆಮೇಲೆ ನಾವು ರಿಟರ್ನ್ ಹೋಗಲೇಬೇಕು, ಮತ್ತೆ ಒಂದು ನಾಳೆ ಏನೋ ಕೆಲಸ ಇದೆ, ಅದಕ್ಕೋಸ್ಕರ ರಿಟರ್ನ್ ಹೋಗಲೇಬೇಕು, ಆಮೇಲೆ ಮಾತಾಡೋಕ್ಕಾಗಲ್ಲ ಅಂತ ನಮ್ಮಮ್ಮ ಅಂತಂದರು. ಸರಿ ಆಯಿತು ನೋಡೋಣ, ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ದೀವಿ. ನೋಡ್ಬೇಕು. ನನ್ನ ಹಸ್ಬೆಂಡ್ ಹೆಂಗೆ ಅಂತಂದರೆ, ಮನೇಲಿ ಈಗ ಏನು ಫಂಕ್ಷನ್ ಇರಲ್ಲ ಅಂದ್ಕೊಳ್ಳಿ, ಎಲ್ಲೂ ಹೋಗೋದಿರಲ್ಲ ಅಂದ್ಕೊಳ್ಳಿ, ಆವಾಗ ಫುಲ್ಲು ಫ್ರೀಯಾಗ, ಅಂದರೆ ಅವಾಗ ಎಲ್ಲ ಸ್ವಲ್ಪ ಫ್ರೀಯಾಗಿರ್ತಾರೆ, ಏನು ಕೆಲಸನೇ ಇರಲ್ಲ, ಆ ರೀತಿ ಫ್ರೀಯಾಗಿರ್ತಾರೆ. ಇವಾಗ ಎಲ್ಲರೂ ಹೋಗಬೇಕು, ಇವತ್ತು ಸಂಜೆ ಇಲ್ಲ ಇವತ್ತು ಮಧ್ಯಾಹ್ನ ಎಲ್ಲರೂ ಹೋಗಬೇಕು ಅಂತಂದರೆ ಅವತ್ತೇ ಹೆವಿ ಕೆಲಸ ಇರುತ್ತೆ ಅವರಿಗೆ. ಅವ್ರು ಅದನ್ನೇ ಹೇಳೋದು, ನಾನು ಫ್ರೀಯಾಗಿದ್ದಾಗ ಯಾವಾಗಲೂ ಈ ಥರ ಏನೂ ಫಂಕ್ಷನ್ಸ್ ಇರಲ್ವಲ್ಲಮ್ಮ, ನನಗೆ ಈ ಥರ ಬ್ಯುಸಿ ಇದ್ದಾಗಲೇ ಏನಾರೋ ಒಂದು ಬಂದ್ಬಿಟ್ಟಿರುತ್ತೆ, ಬೇಗ ಹೋಗೋಕ್ಕೂ ಹೋಗಲ್ಲ, ಆನ್ ಟೈಮಲ್ಲಿ ರೀಚ್ ಆಗೋಕ್ಕೂ ಆಗಲ್ಲ ಅಂತ ಹೇಳ್ತಿರ್ತಾರೆ. ನಿನ್ನೆ ಎಲ್ಲ ಫುಲ್ ಫ್ರೀಯಾಗಿದ್ರು, ಬಟ್ ಅವಾಗ ಏನೂ ಎಲ್ಲಿಗೂ ಹೋಗೋದು ಆ ಥರ ಎಲ್ಲ ಏನೂ ಇರಲಿಲ್ಲ. ಇವತ್ತು ಜಾಸ್ತಿ ಕೆಲಸ ಇದೆಯಂತ, ಅದಕ್ಕೆ ನಿನಗೋಸ್ಕರ ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡ್ತೀನಿ, ನೀನು ರೆಡಿಯಾಗಿರು, ಸರಿ ಆಯಿತು ಹೋಗೋಣ ಅಂತ ಹೇಳಿದ್ದಾರೆ. ನೋಡಬೇಕು, ಅವ್ರು ಯಾವತ್ತೂ ನಾನು ಬರ್ತೀನಿ ಅನ್ನೋ ಟೈಮಿಗೆ ಅವರು ಯಾವತ್ತೂ ಬಂದಿಲ್ಲ ಇಲ್ಲಿವರೆಗೂ, ಇವತ್ತಾದರೂ ಬರ್ತಾರಾ ಅಂತ ನೋಡಬೇಕು, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಪಾಪ ಜಾಸ್ತಿ ಕೆಲಸ ಇರುತ್ತಲ್ವ, ಹಾಗೆ ನಾನು ಏನೆಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗಲ್ಲ, ಅವರೆಲ್ಲ ಲೇಟಾಗಿ ಬಂದರು ಆ ಥರ ಎಲ್ಲ ಅಂದರೆ. ಈಗ ಬೇಗ ಬರೋರು ಇದ್ದಿದ್ರೆ ಬೇಗ ಬಂದೇ ಬರ್ತಾರೆ ಅಲ್ವಾ.
ಸುಮ್ಮನೆ ಅವರೆಲ್ಲ ಏನು ಸುತ್ತಾಡ್ಕೊಂಡು ಇವಳನ್ನ ವೆಯ್ಟ್ ಮಾಡಿಸ್ಲೇಬೇಕು ಅನ್ನೋ ಇದಕ್ಕೆಲ್ಲ ಅವ್ರ ಆ ಥರ ಎಲ್ಲ ಏನು ಲೇಟಾಗಿ ಬರೋದು ಅದೆಲ್ಲ ಮಾಡಲ್ಲ. ಕೆಲಸ ಮುಗಿದ ತಕ್ಷಣನೇ ಬೇಗ ಮನೆಗೆ ಬಂದ್ಬಿಡ್ತಾರೆ. ಅದಕ್ಕೆ ಅವ್ರು ಏನಾರ 1 ಅವರ್ ಲೇಟ್ ಆಗಲಿ, 2 ಅವರ್ ಲೇಟ್ ಆಗಲಿ, ನಾನಂತೂ ನಿಜವಾಗ್ಲೂ ಕೋಪ ಮಾಡ್ಕೊಳಕ್ಕೆ ಹೋಗಲ್ಲ. ಆವಾಗ ಬಂದ್ರೂ ಸರಿ ರೀ ಹೊರಡೋಣ, ಸರಿ ಆಯಿತು ನಡೀರಿ ಹೊರಡೋಣ ಅಂತಲೇ ಹೇಳ್ತೀನಿ. ಅವ್ರು ಅಂತಿರ್ತಾರೆ, ಬೇರೆ ಲೇಡೀಸ್ ಆಗಿದ್ದಿದ್ರು ಇಷ್ಟೊತ್ತಿಗೆ ಎಷ್ಟೆಲ್ಲ ಜಗಳ ಮಾಡಿರ್ತಿದ್ರು, ಹೇಳಿ ಟೈಮಿಗೆ ಬರಲ್ಲ, ಹೇಳಿ ಟೈಮಿಗೆ ಕರ್ಕೊಂಡು ಹೋಗಲ್ಲ ಅಂತ ಅಂದ್ಬಿಟ್ಟು ನೀನು ಯಾಕೆ ಏನು ಅನ್ನಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೆ ನೀವೇನು ಕೆಲಸ ಇಲ್ದೇನೆ ಆ ಥರ ಎಲ್ಲ ಏನು ಮಾಡಿದಿದ್ರೆ ನಾನು ಅದೇ ರೀತಿ ಆಡ್ತಿದ್ದೆ. ಕೆಲಸ ಇದ್ದು ಆ ರೀತಿ ಲೇಟ್ ಆಗುತ್ತೆ ಅಲ್ವಾ, ಸುಮ್ಮನೆ ಅದಕ್ಕೆಲ್ಲ ಯಾಕೆ ಜಗಳ ಮಾಡ್ಕೋಬೇಕು, ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಅಂತೀನಿ. ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಚೆನ್ನಾಗಿರುತ್ತೆ, ಜಾಸ್ತಿ ಎಲ್ಲ ಜಗಳ ಎಲ್ಲ ಏನೂ ಆಗಲ್ಲ. ಒಂದೊಂದ್ಸಲ ನಾವು ಕಿತ್ತಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಗಂಡ ಹೆಂಡತಿ ಅಂದಮೇಲೆ ಎಲ್ಲ ಜಗಳ ಎಲ್ಲ ಇದ್ದೇ ಇರುತ್ತೆ ಅಲ್ವಾ. ಬಟ್ ಈ ಥರ ಸಣ್ಣ ಪುಟ್ಟದಕ್ಕೆಲ್ಲ ಜಗಳ ಆಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಫಸ್ಟ್ ಆಫ್ ಆಲು ಅವ್ರಿಗೂ ಅದಕ್ಕೆಲ್ಲ ಟೆನ್ಷನ್ ಎಲ್ಲ ಕೊಡೋದು, ಹೊರಗಡೆ ಟೆನ್ಷನ್ಸೇ ಸಾವಿರ ಇರುತ್ತೆ, ಅದ್ರಲ್ಲಿ ನಮ್ಮದು ಒಂದು ಟೆನ್ಷನ್ ಆ್ಯಡ್ ಮಾಡೋದು ಅದೆಲ್ಲ ಚೆನ್ನಾಗಿರಲ್ಲ. ಹೋಗ್ಬೇಕಾದ್ರೂ ನಗ್ನಗ್ತಾ ಕಳಿಸ್ಕೊಡ್ಬೇಕು, ಬಂದ ತಕ್ಷಣ ನಗ್ನಗ್ತಾ ರಿಸೀವ್ ಮಾಡ್ಕೋಬೇಕು, ಅಷ್ಟೇ ನನಗೆ ಗೊತ್ತಿರೋದು, ಅಷ್ಟೇ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋದು ಮೇಯ್ನಾಗಿ. ನೋಡೋಣ ಎಷ್ಟು ಬೇಗ ಕೆಲಸ ಎಲ್ಲ ಮುಗಿಯುತ್ತೆ, ಅದೆಲ್ಲ ನನ್ನ ಕೆಲಸಗಳು ಬೇಗ ಬೇಗ ಮುಗಿಯುತ್ತೆ. ಬರೋರು ಬೇಗ ಬಂದು ನನ್ನ ಕರ್ಕೊಂಡು ಬೇಗ ಹೋಗ್ಬೇಕಷ್ಟೇನೆ. ನಮ್ಮಮ್ಮವ್ರು ಅಲ್ಲಿಂದ ಒಂದು ಮಂಡ್ಯದಿಂದ ಒಂದು 4:30 ಬಿಡ್ತೀವಿ, ಒಂದು ಇಲ್ಲಿಗೆ ಒಂದು 6 ಗಂಟೆ 6:15 ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಅವ್ರು ಎಷ್ಟೊತ್ತಿಗೆ ಬರ್ತಾರೆ, ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಒಟ್ನಲ್ಲಿ ಬೇಗ ಆದಷ್ಟು ರೀಚ್ ಆಗೋಕ್ಕೆ ಟ್ರೈ ಮಾಡ್ತೀವಿ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಮಾರ್ನಿಂಗ್ ಡ್ರಿಂಕ್ನ ಏನಾದರೂ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಬ್ಜಾ ಸೀಡ್ಸ್ನ ಒಂದು 15 ಮಿನಿಟ್ಸ್ ಮುಂಚೆನೇ ನಾನು ನೆನೆ ಹಾಕ್ಕೊಂಡಿದ್ದೆ. ಅದಕ್ಕೆ ತವ ಬೆಚ್ಚ ನೀರನ್ನ ಕಾಯಿಸ್ಕೋಬೇಕಲ್ವ, ಅದಕ್ಕೋಸ್ಕರ ನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ಇದನ್ನು ಒಂದು 15 ಮಿನಿಟ್ಸ್ ನೆನೆಸಿದ್ರೆ ಸಾಕು, ತುಂಬ ಚೆನ್ನಾಗಿ ನೆನ್ಕೊಬಿಡುತ್ತೆ. ಚಿಯಾ ಸೀಡ್ಸ್ ಆದರೆ ಒನ್ ಡೇ ಅದನ್ನು ನಾವು ನೆನೆ ಹಾಕಬೇಕು. ಬಟ್ ಸಬ್ಜಾ ಸೀಡ್ಸ್ ಆದರೆ ಒಂದು 15 ಮಿನಿಟ್ಸಲ್ಲಿ ಆಲ್ರೆಡಿ ಅದು ನೆನ್ಬಿಟ್ಟಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಇವತ್ತು ಮಾರ್ನಿಂಗ್ ಡ್ರಿಂಕ್ನ ಮುಗಿಸ್ಕೊಂಡೆ. ಯಾವಾಗಲೂ ಮಾರ್ನಿಂಗ್ ಎದ್ದ ತಕ್ಷಣ ತಿಂಡಿಗೆ ಏನಪ್ಪ ಮಾಡೋದು, ತಿಂಡಿಗೆ ಏನಪ್ಪ ಮಾಡೋದು ಅನ್ನೋ ಟೆನ್ಷನ್ ಎಲ್ಲ ಹೆಂಗಸ್ರಿಗೂ ಇದ್ದೇ ಇರುತ್ತೆ. ಹಾಗೆ ತಿಂಡಿಗೆ ನಾನು ಇವತ್ತು ಏನು ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋ ಒಂದು ಐಡಿಯಾ ಕೂಡ ನಾನು ನಿನ್ನೆ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಸಡನ್ನಾಗಿ ಫ್ರಿಜ್ಜಲ್ಲಿ ನೋಡಿದ ತಕ್ಷಣ ಇದು ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟ್ ಎಲ್ಲ ಇತ್ತು. ಅದಕ್ಕೆ ಲೈಟಾಗಿ ಫ್ರೈಡ್ ರೈಸ್ ಮಾಡ್ಕೊಬಿಡೋಣ, ಆಮೇಲೆ ಹೇಗಿದ್ರು ಸಂಜೆ ಹೊರಗಡೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಒಂದು ಕಡಾಯಿಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಿದ್ದೀನಿ. ಇದು ಆಯಿಲ್ ಜಾಸ್ತಿ ಇದ್ದಷ್ಟು ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಎಗ್ ರೈಸ್ ಆಗಲಿ ಫ್ರೈಡ್ ರೈಸ್ ಆಗಲಿ ಆಯಿಲ್ ಜಾಸ್ತಿ ಇರಬೇಕು. ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಒಂದು 2 ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಾತ್ರ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ರುಚಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ. ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಬೇಗ ನಾವು ಅದನ್ನು ಕೈ ಆಡಿಸ್ಬೇಕು. ನೆಕ್ಸ್ಟು ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟು ಹಾಗೆ ದಪ್ಪ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ನೀಟಾಗಿ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಅದು ಸ್ವಲ್ಪ ತಳ ಒತ್ತಿದ್ರು ಏನೂ ಪ್ರಾಬ್ಲಮ್ ಆಗಲ್ಲ. ರೈಸ್ ಹಾಕಿ ಮಿಕ್ಸ್ ಮಾಡಬೇಕಾದ್ರೆ ಅದು ಸರಿಯೋಗ್ಬಿಡುತ್ತೆ. ಈಗ ಒಲೆನ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡೋದಕ್ಕೆ ಮಸಾಲೆ ಹಾಕೋಬೇಕಲ್ಲ, ಸ್ವಲ್ಪ ಚಿಲ್ಲಿ ಪೌಡರು, 1 ಸ್ಪೂನ್ ಗರಂ ಮಸಾಲ, ಹಾಗೆ 1 ಸ್ಪೂನ್ ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಷ್ಟೇ, ಇದಕ್ಕೆ ಜಾಸ್ತಿ ಏನು ಸಾಸ್ ಆಗಲಿ ಅದಾಗಲಿ ಏನೂ ಬೇಕಾಗಿಲ್ಲ. ತುಂಬಾ ರುಚಿಯಾಗಿರುತ್ತೆ, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು. ಅದಕ್ಕೆ ರೈಸ್ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಮುಗೀತು, ತುಂಬಾ ರುಚಿಯಾಗುತ್ತೆ. ಇವಾಗ ಮಕ್ಕಳೇನಾದರೂ ಬೇಗ ಸ್ಕೂಲ್ಗೆ ಹೊರಡಬೇಕು, ಬೇಗ ಏನಾದ್ರು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು ಅಂತಂದರೆ ಇದನ್ನು ನೀವು ಮಾಡಿಕೊಟ್ರೆ ನಿಜವಾಗ್ಲೂ ತುಂಬ ಖುಷಿ ಖುಷಿಯಿಂದ ತಿನ್ಕೊಂಡು ಹೋಗ್ತಾರೆ.
ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ರೈಸ್ ಒಂದು ರೆಡಿ ಇದ್ರೆ ಸಾಕು, ತುಂಬ ಬೇಗನೆ ಮಾಡ್ಕೋಬೋದು. ಅಥವಾ ಏನಾದರೂ ರೈಸ್ ಏನಾರು ಉಳಿದ್ಬಿಟ್ಟಿದ್ರೆ ಅವಾಗಲೂ ಕೂಡ ಆ ರೈಸಲ್ಲಿ ನಾವು ಇದನ್ನು ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಅಂತ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಿದ್ದೀನಿ. ಇವಾಗ ನೀವೇ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು. ಯಾವುದೇ ರೀತಿ ಸೋಯಾ ಸಾಸ್ ಆಗಲಿ ವಿನೆಗರ್ ಆಗಲಿ ಯಾವುದನ್ನು ಯೂಸ್ ಮಾಡಿಲ್ಲ ನಾನು, ತುಂಬ ಸಿಂಪಲ್ ಆಗಿ ಮಾಡಿದ್ದೀನಿ, ಕ್ವಿಕ್ಕಾಗಿ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ, ಯಾಕಂದರೆ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇತ್ತು. ಹಾಗೆ ಹೇಗಿದ್ರು ಸಂಜೆ ಹೊರಗಡೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಸಾಂಬಾರು ಕೂಡ ಇತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲಗಿದ ಎದ್ಮೇಲೆ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ತೆಗ್ದಿಟ್ಕೊಳ್ಳೋಣ ಅಂತ ತೆಗ್ದಿಟ್ಕೊಳ್ತಿದ್ದೆ. ಯಾವುದೇ ಹೆಣ್ಮಕ್ಳು ಹೊರಗಡೆ ಹೋಗ್ಬೇಕಾದ್ರೆ ಸ್ಯಾರಿ ಹಾಕೋದಾ ಇಲ್ಲ ಡ್ರೆಸ್ ಹಾಕೋದಾ ಅನ್ನೋದೇ ಒಂದು ದೊಡ್ಡ ಯೋಚನೆ ಬಂದ್ಬಿಟ್ಟಿರುತ್ತೆ. ನನಗೂ ಅಷ್ಟೇನೆ, ಎಷ್ಟೊಂದು ಡ್ರೆಸ್ ಇದ್ರೂ ಯಾವುದು ಇಲ್ವಲ್ಲ ಯಾವುದು ಇಲ್ವಲ್ಲ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ನಿಮಗೂ ಕೂಡ ಹಾಗೆ ಆಗ್ತಿರುತ್ತೆ ಅಂತ ಅನ್ಸುತ್ತೆ. ಫೈನಲಿ ಯಾವುದೋ ಒಂದು ಫೈನಲೈಸ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ನಾನು ಜಾಸ್ತಿ ಫೇಸ್ಗೆ ಏನೂ ಮೇಕಪ್ ಮಾಡಲ್ಲ, ಯಾಕಂತಂದರೆ ನಾನು ಪಿಂಪಲ್ಸಿಂದ ತುಂಬಾ ಸಫರ್ ಪಟ್ಟಿದ್ದೀನಲ್ವ, ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಮೇಕಪ್ ಮಾಡಲ್ಲ. ಹಾಗೆ ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ ನಾನು ಐಬ್ರೋ ಕೂಡ ಮಾಡಿಸಲ್ಲ. ನಾನು ಇವಾಗಲೇ ಐಬ್ರೋ ಮಾಡಿಸಿ ಒಂದು 10 ಮಂತ್ಸ್ ಮೇಲೆ ಆಗಿದೆ ಅಂತ ಅನಿಸುತ್ತೆ. ಈ ಥರ ಏನಾದ್ರು ಎಕ್ಸ್ಟ್ರಾಸ್ ಏನಾದ್ರು ಬಂದಿದ್ರೆ ನಾನು ಇದು ಕಾರ್ಮೆಸಿ ಅವ್ರದ್ದು ರೇಸರ್ ಇರುತ್ತಲ್ಲ, ಅದರಲ್ಲೇ ರಿಮೂವ್ ಮಾಡಿಕೊಂಡು ಎಕ್ಸ್ಟ್ರಾಸ್ನೆಲ್ಲ ಕಟ್ ಮಾಡ್ಕೊಬಿಡ್ತೀನಿ. ಇವಾಗ ಮದುವೆ ಆದ್ಮೇಲಂತೂ ಒಂದ್ಸಲನೂ ಮಾಡಿಸಿಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ನನಗೆ ಇನ್ನೂ ಇಲ್ಲಿ ಪಾರ್ಲರ್ಸಲ್ಲಿ ಅಷ್ಟೊಂದೆಲ್ಲ ಪರಿಚಯ ಇಲ್ಲ, ಅದಕ್ಕೋಸ್ಕರ ನಾನು ಇನ್ನೂ ಮಾಡ್ಸೋಕ್ಕೆ ಹೋಗಿಲ್ಲ. ಆಮೇಲೆ ನನ್ನ ಐಬ್ರೋಸ್ ಇರೋದು ಸ್ವಲ್ಪ ತಿಕ್ಕಾಗಿದೆ, ಏನಾದರೂ ಹೊಸಬ್ರು ಕೈಲಿ ಕೊಟ್ಟರೆ ಏನಾದ್ರು ಫುಲ್ಲು ತುಂಬ ಸಣ್ಣ ಮಾಡಿಬಿಡ್ತಾರೆ ಅನ್ನೋ ಒಂದು ಭಯ ಕೂಡ ಇದೆ, ಅದಕ್ಕೋಸ್ಕರ ನಾನು ಇನ್ನೂ ಮಾಡ್ಸೋಕ್ಕೆ ಹೋಗಿಲ್ಲ. ನೋಡಬೇಕು ಮುಂದೆ ಯಾವುದಾದ್ರೂ ಒಂದು ಒಳ್ಳೆ ಪಾರ್ಲರ್ ಸಿಗುತ್ತಾ ಹೇಗೆ ಅಂತಂದ್ಬಿಟ್ಟು. ಅಲ್ಲಿವರೆಗೂ ನಾನು ಇದೇ ರೀತಿನೇ ಟ್ರಿಮ್ ಮಾಡ್ಕೊಳ್ತಿರ್ತೀನಿ. ಏನಾದರೂ ಐಬ್ರೋಸ್ ಎಕ್ಸ್ಟ್ರಾಸ್ ಎಲ್ಲ ಏನಾರು ಇದೆ ಅದನ್ನೆಲ್ಲ ರಿಮೂವ್ ಮಾಡಿಕೊಂಡು, ಪ್ಲಗ್ಗರೆಲ್ಲ ಯೂಸ್ ಮಾಡೋಕ್ಕೋಗಲ್ಲ, ತುಂಬಾ ಪೇಯ್ನ್ ಆಗುತ್ತೆ ಇದು. ಅದಕ್ಕೋಸ್ಕರ ನಾರ್ಮಲಾಗೇ ಕಾರ್ಮೆಸಿಯವ್ರ ರೇಸರ್ ಯೂಸ್ ಮಾಡಿಕೊಂಡು ಅದರಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಎಕ್ಸ್ಟ್ರಾಸ್ ಏನಿರುತ್ತೆ ಅದನ್ನು ಈ ಥರ ಒಂದು ಚಿಕ್ಕ ಸೀಸರಲ್ಲಿ ನಾನು ಕಟ್ ಮಾಡ್ಕೊಬಿಡ್ತೀನಿ. ನನಗೇನು ಅಷ್ಟೊಂದೆಲ್ಲ ಬೆಳೆಯುತ್ತೆ ಅಂತ ಏನು ಅನಿಸಲ್ಲ, ಯಾಕಂದರೆ ನಾನು ಅಲ್ಲಲ್ಲೇ ಈ ಥರ ಟ್ರಿಮ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದೆಲ್ಲ ಡಿಫ್ರೆನ್ಸ್ ನನಗೇನು ಗೊತ್ತಾಗಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಅವ್ರಿಗೆಲ್ಲ ಹೋಗಿ ನಾವು ದುಡ್ಡು ಪೇ ಮಾಡೋದೇ ಉಂಟಂತೆ, ಬಟ್ ಅವ್ರು ಏನಾರು ಐಬ್ರೋಸ್ ಎಲ್ಲ ಅದ್ಗೆಡ್ಸ್ಬಿಟ್ರೆ ನಿಜವಾಗ್ಲೂ ಭಯ ಆಗ್ತಿರುತ್ತೆ. ನನ್ನ ಮದುವೆ ಟೈಮಲ್ಲಿ ನಾನು ಎಷ್ಟು ಭಯ ಪಟ್ಟಿದ್ದೆ ಅಂತಂದರೆ, ನಾನು ಐಬ್ರೋಸ್ ಏನಾರ ಇದಾಗ್ಬಿಟ್ರೆ ಏನು ಮಾಡೋದು ಏನು ಮಾಡೋದು ಅಂತ. ಬಟ್ ಆ ಆಂಟಿ ತುಂಬ ಚೆನ್ನಾಗೇ ಮಾಡಿಕೊಟ್ರು. ಅದಕ್ಕೆ ನಾನು ಮಂಡ್ಯ ಹೋದಾಗ ಮಾತ್ರ ಅವ್ರ ರೀತಿ ಮಾಡಿಸ್ತೀನಿ ಅಷ್ಟೇ. ನೆಕ್ಸ್ಟ್ ಫೇಸ್ ಅಂತ ಬಂದರೆ ನಾನು ಜಾಸ್ತಿ ಏನೂ ಹಾಕಲ್ಲ. ಪಾಂಡ್ಸ್ ಅವ್ರದ್ದು ಒಂದು ಜೆಲ್ ಮಾಯ್ಶ್ಚರೈಸರ್ ಬರುತ್ತಲ್ಲ, ಯಾಕಂದರೆ ನಂದು ಆಯಿಲಿ ಸ್ಕಿನ್ ಇರೋದ್ರಿಂದ ಆ ಜೆಲ್ ಬೇಸ್ಡ್ ನಾನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ನನಗೆ ಅಡ್ಜಸ್ಟ್ ಆಗಿದೆ. ಅದು ಮೇಲ್ಗಡೆ ಇದು ರೇವ್ಲಾ ಒಂದು ಕಾಂಪ್ಯಾಕ್ಟ್ ಪೌಡರ್ ಇದೆ, ಅದು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು, ಅದು ನನಗೆ ತುಂಬ ಅಡ್ಜಸ್ಟ್ ಆಗಿದೆ, ಅದನ್ನು ಹಚ್ಕೊಳ್ತೀನಿ ಅಷ್ಟೇನೆ. ಲಾಸ್ಟಿಗೆ ಒಂದು ಕಾಜಲ್ ಹಾಕಬೇಕಾದ್ರೆ ನನ್ನ ಕಣ್ಣೀರು ಬರುತ್ತಲ್ಲ, ನನ್ನ ಹತ್ರ ನನಗೆ ಅಷ್ಟು ಕಣ್ಣೀರು ಬರಲ್ಲ, ಅದಕ್ಕಿಂತ ಜಾಸ್ತಿ ಕಣ್ಣೀರು ಬರುತ್ತೆ ನನ್ನ ಕಾಜಲ್ ಹಾಕಬೇಕಾದ್ರೆ. ಅದು ಡೈಲಿ ಹಾಕ್ತಾಯಿದ್ರೆ ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ, ನಾವು ಯಾವಾಗಲಾದರೂ ಒಂದೊಂದು ಸಲ ಹಾಕ್ತೀವಲ್ವಾ, ಅದಕ್ಕೆ ಆ ಥರ ಫೀಲ್ ಆಗ್ತಿರುತ್ತೆ ನನಗೆ. ಕಾಲೇಜಲ್ಲಿ ಇದ್ದಾಗ ನಾನು ಡೈಲಿ ಕಾಜಲ್ ಅಪ್ಲೈ ಮಾಡ್ತಾಯಿದ್ದೆ, ಅವಾಗ ನನಗೆ ಯಾವ ರೀತಿ ಫೀಲ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಯಾವಾಗಲಾದ್ರು ಒಂದೊಂದು ಸಲ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ನನಗೆ ಕಣ್ಣಲ್ಲಿ ನೀರು ಬರೋ ಥರ ಫೀಲ್ ಆಗ್ತಿರುತ್ತೆ. ಯಾವುದಾದ್ರೂ ಸಿಂಪಲ್ ಆಗಿರೋ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ಇಷ್ಟೇ ನನ್ನ ಮೇಕಪ್ ಲುಕ್, ನಾನು ಜಾಸ್ತಿ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ.
ಯಾವುದೇ ರೀತಿ ಫೌಂಡೇಶನ್ ಅದನ್ನೆಲ್ಲ ಹಾಕಲ್ಲ ನಾನು. ಇವಾಗ ಮದುವೆ ಆದಮೇಲೆ ಈ ಥರ ಅರಿಶಿನ ಕುಂಕುಮ ಎಲ್ಲ ಇಕ್ಕೊಳ್ಳೋದೆಲ್ಲ ನಾನು ಕಲ್ತಿದ್ದೀನಿ. ಸಂಪ್ರದಾಯ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ನಾವು ಫಾಲೋ ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ಜನ್ರೇಷನ್ ಯಾರೂ ನಮ್ಮನ್ನ ನೋಡಿ ಫಾಲೋ ಮಾಡೋಕ್ಕಂತೂ ಹೋಗಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪನಾರು ಫಾಲೋ ಮಾಡಿದ್ರೆ ಅವ್ರು ನಮ್ಮಿಂದ ಏನಾದರೂ ಸ್ವಲ್ಪ ಫಾಲೋ ಮಾಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಹಾಗೆ ದೇವ್ರ ಮನೇಲಿರುವಂಥ ಹೂನೆಲ್ಲನೂ ತೆಗಿಬೇಕಾಗಿತ್ತು. ಅಂದರೆ ಶುಕ್ರವಾರ ಹೂನ ನಾವು ಮುಡಿಸ್ತೀವಿ ಅಲ್ವಾ, ಅಂದರೆ ವಾರ ಮಾಡಬೇಕಾದ್ರೆ ಅದನ್ನು ನಾವು ಮಂಗಳವಾರ ರಿಮೂವ್ ಮಾಡಿಕೊಂಡು ಮತ್ತೆ ಹೊಸ ಫ್ಲವರ್ಸ್ನ ಮುಡಿಸ್ತೀವಿ. ಶುಕ್ರವಾರ ಎಲ್ಲ ಪೂಜೆ ಮಾಡಿದ್ರೆ ನೆಕ್ಸ್ಟ್ ನನ್ನ ಹಸ್ಬೆಂಡ್ ಮಂಗಳವಾರನೂ ಕೂಡ ಪೂಜೆ ಮಾಡ್ತಾರೆ. ಅದು ಬಿಟ್ಟರೆ ಶನಿವಾರ ಕೂಡ ಮಾಡ್ತಾರೆ. ಅವರು ಡೈಲಿ ಪೂಜೆ ಮಾಡ್ತಾರೆ. ಬಟ್ ಒಂದು ಸ್ವಲ್ಪ ಸ್ಪೆಷಲ್ ಆಗಿ ಪೂಜೆ ಮಾಡೋದು ಅಂತಂದರೆ ಮಂಗಳವಾರ, ಶುಕ್ರವಾರ ಹಾಗೆ ಶನಿವಾರ. ಯಾವುದೇ ದಿನ ಮಿಸ್ ಮಾಡಿದ್ರು ಈ 3 ದಿನ ಮಾತ್ರ ಮಿಸ್ ಮಾಡಲ್ಲ. ಒಂದೊಂದ್ಸಲ ಅವರೇ ಫ್ಲವರ್ನೆಲ್ಲ ತೆಗ್ದ್ಬಿಟ್ಟು ನೀಟಾಗಿ ಮುಡ್ಸ್ಕೊಂಡಿರ್ತಾರೆ. ಮತ್ತು ಹೇಗಿದ್ರು ಸಂಜೆ ಹೊರಗಡೆ ಹೋಗ್ಬೇಕಲ್ಲ, ಅವ್ರು ಬಂದು ಎಲ್ಲ ರೆಡಿಯಾಗಿ ಹೂನೆಲ್ಲ ತೆಗೆದು ಮುಡ್ಸೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಎಲ್ಲ ರಿಮೂವ್ ಮಾಡ್ತಿದ್ದೀನಿ. ನಾನು ಹೂವೆಲ್ಲ ತೆಗಿಯೋಷ್ಟ್ರಲ್ಲಿ ಅವರು ಕೂಡ ಬಂದರು. ಯಾವಾಗಲೂ ವೀಡಿಯೋ ಮಾಡ್ತಿರ್ತೀಯಲ್ಲ ಅಂತ ಒಂದೊಂದ್ಸಲ ನಗಾಡ್ತಿರ್ತಾರೆ. ಏನಾಗಲ್ಲ ಬಿಡಿ ಅಂತ ಅಂದ್ಬಿಟ್ಟು ಫ್ಲವರ್ನೆಲ್ಲ ಇಸ್ಕೊಬಂದೆ. ಅವ್ರು ಅಷ್ಟರಲ್ಲಿ ಸ್ನಾನಕ್ಕೆ ಹೋಗಿದ್ರು. ಅವ್ರು ಸ್ನಾನ ಮಾಡಿ ಬರೋಷ್ಟರಲ್ಲಿ ನಾನು ಫ್ಲವರ್ನೆಲ್ಲ ಮುಡ್ಸ್ಬಿಟ್ಟಿದ್ರೆ ಬಂದ ತಕ್ಷಣ ಪೂಜೆ ಆಗುತ್ತೆ, ಬೇಗ ಹೊರಡ್ಬೋದಲ್ವಾ. ನಮ್ಮ ಅಪ್ಪ ಅಮ್ಮನೂ ಕೂಡ ಸ್ವಲ್ಪ ಇನ್ನೇನು ಒಂದು ಹಾಫ್ ಆನ್ ಅವರ್ ರೀಚ್ ಆಗಿಬಿಡ್ತೀವಿ, ಬೇಗ ಬನ್ನಿ ಅಂತ ಹೇಳ್ತಾ ಇದ್ರು. ಸರಿ ಸರಿ ಅಂತಂದ್ಬಿಟ್ಟು ನಾನು ಫ್ಲವರ್ಸ್ನೆಲ್ಲ ಮುಡಿಸ್ತಿದ್ದೆ ದೇವರಿಗೆ. ಯಾವಾಗಲೂ ನನಗೆ ಏನೋ ಒಂಥರ ಖುಷಿ ಆಗೋದು ಏನಂತಂದರೆ ದೇವರಿಗೆ ಹೂವು ಮುಡಿಸ್ಬೇಕಾದ್ರೆ ಒಂಥರ ಫೀಲ್ ಆಗ್ತಿರುತ್ತೆ ನನಗೆ. ನಾನೇ ಅದನ್ನು ಎಷ್ಟೋ ಸಲ ಮುಡಿಸ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಅನ್ನೋ ರೀತಿಲಿ ನನಗೆ ನಾನೇ ಅಂದ್ಕೊಂಡು ಎಷ್ಟೋ ಸಲ ಮುಡಿಸ್ತಾ ಇರ್ತೀನಿ. ಕೊನೆಗೂ ಅವರೆಲ್ಲ ಸ್ನಾನ ಮುಗಿಸ್ಕೊಬಂದು ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾನು ಅಷ್ಟರಲ್ಲಿ ತಲೆ ಎಲ್ಲ ಏನೂ ಬಾಚಿರಲಿಲ್ಲ ಅಲ್ವಾ, ಸ್ವಲ್ಪ ತಲೆ ಎಲ್ಲ ಬಾಚ್ಕೊಂಡೆಲ್ಲ ರೆಡಿಯಾಗಿದ್ದೆ. ಅವ್ರು ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಹಾಗೆ ಆನ್ the way ಹೋಗ್ಬೇಕಾದ್ರೆ ನಮ್ಮ ಅಣ್ಣನ ಪಪ್ಪುನ ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ. ಪಾಪು ಆಗಲೇ ಹುಟ್ಟಿ ಒಂದು 3-4 ತಿಂಗಳು ಆಗೋಗಿದೆ. ಇನ್ನು ನಾವು ಹೋಗೋಷ್ಟ್ರಲ್ಲಿ ಅದಕ್ಕೆ 1 ವರ್ಷ ತುಂಬಿಟ್ಟಿರುತ್ತೆ. ಅದಕ್ಕೆ ಹೇಗಿದ್ರು ಹೋಗ್ತಿದೀವಲ್ಲ, ಒಂದು 5-10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಪಾಪುನ ನೋಡ್ಕೊಂಡೇ ಹೋಗ್ಬೇಕು ಅಂತ ಅಂದ್ಬಿಟ್ಟು ಹೋದ್ವಿ. ಅಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮನೂ ಕೂಡ ಹಾಸನ್ ರೀಚ್ ಆಗಿದ್ರಂತೆ. ಅದಕ್ಕೆ ನಾವು ಬೇಗ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಇಬ್ಬರು ರೆಡಿ ಆಗ್ಬಿಟ್ಟು ಬೇಗ ಬೇಗ ಹೊರಟ್ವಿ. ನೋಡಿ ಎಷ್ಟು ಕತ್ಲೆ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡಿ ಇವರು ಕ್ಯಾಮ್ರಾಮನ್, ವ್ಲಾಗರು.
ವ್ಲಾಗರು. ವ್ಲಾಗರು.
ಬಾಬಾ ಈ ಕಡೆ ತಿರುಗು. ಅವ್ರು ಬರೋಷ್ಟರಲ್ಲಿ ನಾವು ಹೋಗಿದ್ವಿ ಮನೆಗೆ. ಎಲ್ಲರನ್ನೂ ಒಂದು ರೌಂಡ್ ಮಾತಾಡಿಸ್ಕೊಂಡು ಅಲ್ಲೇ ನಮ್ಮ ಅಣ್ಣನ ಪಾಪು ನೋಡೋಣ ಅಂತ ಹೋದ್ವಿ. ನಿಜವಾಗ್ಲೂ ನಂಗೆ ಎತ್ಕೊಳ್ಳೋಕೆ ತುಂಬಾ ಭಯ ಆಗ್ತಾಯಿತ್ತು. ಆದರೂ ಹೆಂಗೋ ಸಾಹಸ ಮಾಡಿ ಎತ್ಕೊಬಿಟ್ಟೆ. ಅದು ಪಾಪು ಫುಲ್ಲು ಹಿಂಗೆ ಎಗ್ರೋ ಥರ ಮಾಡ್ತಾಯಿತ್ತು. ಅದಕ್ಕೆ ನಂಗೆ ಸಖತ್ ಭಯ ಆಯ್ತಾಯಿತ್ತು.
ಎರ್ಚಾಡವ.
ನೋಡ್ತಾಳೆ, ಕ್ಯಾಮ್ರಾನೇ ನೋಡ್ತಾಳ್ ಬೇಕಾರೆ.
ಅಮೇರಿಕಾ, ಆಫ್ರಿಕಾ.
ಪಾಪು ಎಲ್ಲ ಮಾತಾಡಿಸ್ಕೊಂಡು ಎಲ್ಲರೂ ಹೊರಟ್ವಿ ಅಲ್ಲಿಂದ. ನಮ್ಮ ಅಕ್ಕ ಬೇರೆ ಫೋನ್ ಮಾಡ್ತಾಯಿದ್ಲು, ಲೇಟ್ ಆಗ್ತೈತೆ ಬನ್ನಿ ಬನ್ನಿ ಅಂತ. ಎಷ್ಟೇ ಬೇಗ ಹೊರಡಬೇಕು ಅಂತ ನೋಡ್ತಾ ಇದ್ವಿ. ಬಟ್ ಅಲ್ಲಿ ಒಂದು ಲಾರಿ ಈ ಥರ ಆಕ್ಸಿಡೆಂಟ್ ಥರ ಆಗಿತ್ತು. ಅಂದರೆ ಅವ್ರೇನೋ ಜೋರಾಗಿ ಬಂದು ಈ ಥರ ಉಂಟೋಗಿತ್ತಂತೆ. ಅಲ್ಲಿ ಒಂದು ಅರ್ಧ ಗಂಟೆ ವೇಸ್ಟ್ ಆಯಿತು ನಮಗೆ. ಫೈನಲಿ ಅವ್ರದ್ದು ಊರಿಗೆ ಬರೋಷ್ಟರಲ್ಲಿ ಒಂದು 8:54, ಅಂದರೆ ಒಂದು 9 ಗಂಟೆನೇ ಆಗಿತ್ತು ಅಂತ ಅಂದ್ಕೊಳ್ಳಿ ನಾವು ಮನೆಗೆ ಹೋಗೋಷ್ಟರಲ್ಲಿ. ಅದಕ್ಕೆ ಬೈತಾ ಇದ್ಲು, ಇಷ್ಟೊಂದು ಲೇಟಾಗಿ ಬಂದಿದ್ದೀರಲ್ಲ ಅಂತಂದ್ಬಿಟ್ಟು.
ಐಸು ಬರ್ಬೋದು, ಐಸು ಬರ್ಬೋದು.
ಅವ್ವ ಬನ್ನಿ, ಅವನು ಬರಂಗಿಲ್ಲ ಒಳಿಕೆ.
ಇವರೇ ನಮ್ಮ ಭಾವ, ಅಂದರೆ ನಮ್ಮ ಅಕ್ಕರ ಹಸ್ಬೆಂಡು. ತುಂಬಾ ಫ್ರೆಂಡ್ಲಿಯಾಗಿರ್ತಾರೆ. ನನಗೆ ಯಾವತ್ತೂ ಅವ್ರನ್ನ ಬೇರೆಯವ್ರನ್ನ ಮಾತಾಡಿಸ್ತಿದ್ದೀನಿ ಅನ್ನೋ ರೀತಿ ಫೀಲೇ ಆಗಲ್ಲ ನನಗೆ. ನಾನು ನೈನ್ತಲ್ಲಿದ್ದಾಗ ನಮ್ಮ ಅಕ್ಕನ ಮದುವೆ ಆಗಿದ್ದು, ಅವಾಗಲಿಂದನೂ ಅವ್ರು ಇದೇ ರೀತಿ ಫ್ರೆಂಡ್ಲಿಯಾಗಿದ್ದಾರೆ ನನ್ನ ಜೊತೆ. ನಾನು ಹೋಗೋಷ್ಟರಲ್ಲಿ ಅಲ್ಲೇ ನನ್ನ ಕಸಿನ್ಸ್ ಎಲ್ಲ ಊಟ ಕುತ್ಕೊಬಿಟ್ಟಿದ್ರು, ಬೈತಾಯಿದ್ರು, ಬೇಗ ಬರ್ತೀಯಾ ಅಂತ ಅಂದ್ಕೊಂಡು ಇಷ್ಟೊಂದು ಲೇಟಾಗಿ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅಲ್ಲಿ ಮಿಸ್ಟೇಕ್ ಇದ್ದಿದ್ದೆ ನಮ್ಮದು, ಅವ್ರು ಕರೆಕ್ಟ್ ಟೈಮ್ಗೆ ಅಲ್ಲಿ ಹೋಗಿದ್ರು, ನಾವೇ ಸ್ವಲ್ಪ ಲೇಟಾಗಿ ಹೋದ್ವಿ. ಅದಕ್ಕೆ ಸರಿ ಆಯಿತು ಅಂತ ನೀವೆಲ್ಲ ಊಟ ಮಾಡ್ಕೊಳ್ಳಿ, ನಾವು ಆಮೇಲೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರದ್ದೆಲ್ಲ ಒಂದೊಂದು ಕ್ಲಿಪ್ಸ್ನ ತಕ್ಕೊಳ್ತಿದ್ದೆ. ಎಲ್ಲ ಸಖತ್ ನಾಚ್ಕೋತಿದ್ರು. ನನಗೆ ಒಂಥರ ಆಗ್ತಾಯಿತ್ತು ವೀಡಿಯೋ ಮಾಡೋಕ್ಕೆ ಅವರೆಲ್ಲ ಹಂಗೆ ಆಡ್ತಿದ್ದಿದ್ದು ನೋಡ್ಬಿಟ್ಟು. ಕೊನೆಗೆ ಸ್ವಲ್ಪ ಸೈಡ್ಸ್ ಏನಾರು ತಗೊಳ್ಳಿ ಅಂತ ಅಂದ್ಬಿಟ್ಟು ಈ ಥರ ಮೌಂಟೇನ್ ಡ್ಯೂ ಹಾಗೆ ಸ್ವಲ್ಪ ಏನಾರು ಟೇಸ್ಟ್ ಎಲ್ಲ ಮಾಡ್ತಾಯಿದ್ವಿ. ವೀಡಿಯೋ ಮಾಡೋಕೆ ಹೋದ್ರೆ ಸಾಕು ಎಲ್ಲರೂ ಮುಖ ಮುಚ್ಕೊಳ್ತಿದ್ರು. ಏ ನನ್ ಮಾಡಬೇಡ ನನ್ ಮಾಡಬೇಡ ಅಂತಾರೆ. ಒಳ್ಳೆ TV9 camera ರೀತಿ ಫೀಲ್ ಆಗ್ತಾಯಿತ್ತು ನನಗೆ. ನಾನೇನಾರೋ ಕ್ರೈಮ್ದು ಏನಾರೋ ನಾನು ಶೂಟ್ ಮಾಡ್ತಿದ್ದೀನ ಹೇಗೆ ಅನ್ಸೋ ಥರ ಫೀಲ್ ಆಗ್ತಾಯಿತ್ತು. ಎಲ್ಲರ ಹತ್ರನೂ ಹೋಗಿದ್ರು ಎಲ್ಲರೂ ಫೇಸ್ ಕ್ಲೋಸ್ ಮಾಡ್ಕೊಳ್ತಾಯಿದ್ರು. ಹಿಂಗೆ ಆಡಿ ಹಿಂಗೆ ಹಾಕ್ತೀನಿ ನಿಮ್ಮ ಕ್ಲಿಪ್ಸ್ ಎಲ್ಲನೂ, ನೀವೇ ನೋಡ್ಕೊಳ್ಳಿ ಹೆಂಗಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಿದ್ದೆ. ನೆಕ್ಸ್ಟ್ ನಾವು ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವರೇ ನಮ್ಮ ಅಕ್ಕ ಊಟ ಬಡಿಸ್ತಾ ಇದ್ರು. ಸ್ವಲ್ಪ ಜಾಸ್ತಿ ಬ್ಯುಸಿ ಆಗ್ಬಿಟ್ಟಿದ್ರು, ಅವ್ರ ಕೈಗೆ ಸಿಕ್ಕಿಲ್ಲ ನನಗೆ. ಅವರು ಸ್ವಲ್ಪ ಅವ್ರ ಮನೆ ಹಬ್ಬ ಅಲ್ವಾ, ಹಾಗೆ ಸ್ವಲ್ಪ ಬ್ಯುಸಿಯಾಗಿದ್ದರು. ಇವರು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮ ಅಕ್ಕನ ಅಮ್ಮ. ಅಂದರೆ ನಮ್ಮ ಮನೆ ಅವ್ರ ಮನೆ ಎಲ್ಲ ಸ್ವಲ್ಪ ಹತ್ತತ್ರನೇ. ಎಲ್ಲರೂ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನ್ ವೆಜ್ ಅಂತಂದರೆ ಹಾಸನ ಸೈಡೆಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತಲ್ವ, ಅದ್ರ ಜೊತೆಗೆ ಎಣ್ಣೆ ಕೂಡ ಜಾಸ್ತಿ ಇರುತ್ತೆ, ಅದನ್ನೆಲ್ಲ ತಕ್ಕೊಳ್ಳಿಲ್ಲ. ಕೊನೆಗೆ ಅವರಿಗೆಲ್ಲ ಬಾಯ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಾಗಲೇ ಒಂದು 10ರಿಂದ 10:30 ಆಗಿತ್ತು ಅಂತ ಅನಿಸುತ್ತೆ. ನನ್ನ ಹಸ್ಬೆಂಡ್ ಕೂಡ ಹೆಂಗಿರು ನಿಮ್ಮ ಅಪ್ಪ ಅಮ್ಮ ಇದ್ದಾರಲ್ಲ, ಇವತ್ತು ನೈಟ್ ಇಲ್ಲಿರು, ನಾನು ಬೆಳಗ್ಗೆ ಬಂದಿನ ಪಿಕ್ ಮಾಡ್ಕೊಳ್ತೀನಿ, ನಂಗೆ ಸ್ವಲ್ಪ ಕೆಲಸ ಇದೆ ಮಾರ್ನಿಂಗು, ಇಲ್ಲಿ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನನ್ನ ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಹೋದರು. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಲಾಗು. ನಮ್ಮ ಅಪ್ಪ ಅಮ್ಮ ಕೂಡ ಊರಿಗೆ ಹೊರಟಿದ್ರು. ನಾನು ಜಸ್ಟು ಅವಾಗ ತಾನೇ ಎದ್ದಿದ್ದೆ ನಿಜವಾಗ್ಲೂ. ನಾನು ಎದ್ದೇಳೋಷ್ಟ್ರಲ್ಲಿ ಅವ್ರು ಆಲ್ರೆಡಿ ರೆಡಿನೇ ಆಗಿಬಿಟ್ಟಿದ್ರು. ಸರಿ ಅಂತ ಅಂದ್ಬಿಟ್ಟು ಹೊರಟ್ರು. ನನಗೊಂಥರ ಬೇಜಾರಾಗ್ತಾಯಿತ್ತು. ಆಮೇಲೆ ಅಲ್ಲಿ ಅವ್ರಿಗೆ ವಾಟರ್ ಅಡ್ಜಸ್ಟ್ ಆಗಲ್ಲ, ಅದಕ್ಕೆ ಅಲ್ಲಿಂದ ಬರ್ಬೇಕಾದ್ರೆ ಈ ಥರ 5 ಲೀಟರ್ದು ಒಂದು ವಾಟರ್ ಬಾಟಲ್ ತಂದುಬಿಡ್ತಾರೆ.
ಏನಿದು?
ಗೊತ್ತಾಯ್ತಾ? ಮನೇಲಿ ಕುಂತ್ಕೊಂಡು ಹರಟೆ ಹೊಡ್ಕೊಂಡು ಬಾಗ್ಲಾಕ ಹೋಗ್ಬೇಡ, ಎಲ್ಲ ನೀಟಾಗಿ ಗುಡ್ಸಿ ಒರ್ಸಿ ಹೋಗು ಅಂತ ಬರ್ದ್ಬಿಟ್ಟು ಹೋಯ್ತಾರ ನೀನು.
ಪೂಜೆ ಮಾಡ್ತಾರಂತ. ಸರಿ, ಹಂಗಾರೆ ನಾವು ಅಲ್ಲಿ ರೇಷ್ಮೆ ಹಾಕಿ ಹೊರಟಿದ್ದೀವಿ. ಒಂದು 20 ನಿಮಿಷ ವೇಟ್ ಮಾಡ್ತೀವಿ. ಇಬ್ರು ಅಂತ ಅಂದ. ಹ್ಞೂ, ಆಯ್ತು, ನಡಿಯೋ.
Bye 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 bye.
ಹಾಂ.
ಇದು ಕುಳಿಸ್ಕೊಳ್ಳೋ ಬದಲು ಕಳ್ಸಿರೋ ಆಯ್ತಿತ್ತು ನನ್ನ. ನನ್ನ ತಮ್ಮ ಬೇರೆ ವಾರ್ನ್ ಮಾಡ್ಬಿಟ್ಟು ಹೋಗಿದ್ದ, ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗು ಅಂತ ಅಂದ್ಬಿಟ್ಟು. ನಾವಿಲ್ಲಿ ವರ್ಷಕ್ಕೆ ಒಂದೇ ಸಲ ಅಲ್ವಾ ಬರೋದು, ಅದಕ್ಕೋಸ್ಕರ ಬಂದಾಗ ಯಾವಾಗಲಾದರೂ ನಾನೇ ಬರಲಿ ಸರಿ ಅಮ್ಮನೇ ಬರಲಿ, ಯಾರಾದರೂ ಬಂದ ತಕ್ಷಣ ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸಿ ನೀಟಾಗೆಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗ್ತೀವಿ ಅಷ್ಟೇ. ಇದು ಯಾವಾಗಲೂ ಕ್ಲೋಸ್ ಆಗಿರೋದ್ರಿಂದ ಸ್ವಲ್ಪ ಡಸ್ಟು ಅಷ್ಟೇ ಹಿಡಿಯುತ್ತೆ. ನನಗೆ ಮೊದಲೇ ಡಸ್ಟ್ ಅಲರ್ಜಿ ಇತ್ತು, ಅದಕ್ಕೆ ಜಾಸ್ತಿ ಎಲ್ಲ ಕ್ಲೀನ್ ಮಾಡಬೇಡ, ಸ್ವಲ್ಪ ಕಸ ಗುಡಿಸ್ಬಿಡು ಹಾಲ್ದು ಸಾಕು, ಡೈನಿಂಗ್ ಟೇಬಲ್ ಮೇಲೆ ಇರೋದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಂತ ನಮ್ಮಮ್ಮ ಹೇಳ್ಬಿಟ್ಟು ಹೋದರು. ಸರಿ ಆಯಿತು ಅಂತಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೆ. ಇನ್ನೊಂದು ಹೇಳಬೇಕು ಅಂತಂದರೆ, ಈ ಮನೆ ಕಟ್ಟಬೇಕಾದ್ರೆ ಒಂದು ಡ್ರೀಮಿಂದ ಕಟ್ಟಿದ್ದು, ಬಟ್ ಇಲ್ಲಿ ನಾವು ಇರೋಕ್ಕಾಗಲಿಲ್ಲ. ಬಟ್ ಹಬ್ಬ ಏನೇ ಇದ್ರೂ ನಾವು ಇಲ್ಲೇ ಬಂದು ಸೆಲೆಬ್ರೇಟ್ ಮಾಡೋದು. ಇವಾಗ ಹಾಸನ್ ಸೈಡ್ ಈ ದೀಪಾವಳಿಲೆಲ್ಲ ಪಕ್ಷ ಹಬ್ಬ ಆ ಥರ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ನಾವು ಇದೇ ಮನೆಗೆ ಬಂದು ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲರೂ ಅಂತಿರ್ತಾರೆ, ಇಲ್ಲಿ ಒಂದು ವರ್ಷಕ್ಕೆ ಒಂದ್ಸಲ ಬಂದೆಲ್ಲ ಹೋಗೋಕ್ಕೆ ಇಷ್ಟೊಂದೆಲ್ಲ ದೊಡ್ಡ ಮನೆ ಕಟ್ಕೋಬೇಕಾಗಿತ್ತಾ, ಹಾಗೆ ಹೀಗೆ ಅಂತ. ತುಂಬ ಚಿಕ್ಕ ವಯಸ್ಸಿಂದ ಚಿಕ್ಕ ಚಿಕ್ಕ ಮನೇಲೆಲ್ಲ ಇದ್ದು ಇದ್ದು ನಮಗೆ ಒಂಥರ ಅನ್ಸ್ಬಿಟ್ಟಿದೆ. ಅದಕ್ಕೆ ಕಟ್ಟಿದ್ರೆ ಸ್ವಲ್ಪ ದೊಡ್ಡ ಮನೆನೇ ಕಟ್ಕೋಬೇಕು, ನಮಗೆ ಕಂಫರ್ಟಬಲ್ ಆಗಿರೋ ರೀತಿ ಕಟ್ಕೋಬೇಕು ಅಂತಂದ್ಬಿಟ್ಟು ನಮ್ಮಮ್ಮ ಹಾಗೆ ನಮ್ಮ ಅಣ್ಣ, ಅಂದರೆ ನನ್ನ ಕಸಿನ್ನು, ಅವರು ತುಂಬ ಚೆನ್ನಾಗಿ ಐಡಿಯಾ ಮಾಡಿಬಿಟ್ಟು ಮನೆಯೆಲ್ಲನೂ ಕಟ್ಟಿದ್ದಿದ್ದು. ನಾನಾಗಲಿ, ನನ್ನ ತಮ್ಮ ಆಗಲಿ, ನಮ್ಮಮ್ಮ ಆಗಲಿ ಒಂದ್ಸಲನೂ ನಾವು ಇದನ್ನು ಬಂದು ಹೇಗೆ ಕಟ್ತಿದ್ದಾರೆ ಅಂತ ಕೂಡ ನೋಡಿರಲಿಲ್ಲ. ನೆಕ್ಸ್ಟ್ ನಾವೆಲ್ಲ ಬಂದಿದ್ದೇ ಗುರುಪ್ರವೇಶಕ್ಕೆ ಇಲ್ಲಿಗೆ. ಒಂಥರ ನಾವೇ ನೆಂಟರಾಗ್ಬಿಟ್ಟಿದ್ವಿ ಅವಾಗ. ಆದರೂ ಫೈನಲ್ ಲುಕ್ ಅಂತ ಬಂದಾಗ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಕೇಳ್ತಿರ್ತಾರೆ, ವರ್ಷಕ್ಕೆ ಒಂದ್ಸಲ ಬರೋದಕ್ಕೆ ನೀವು ಈ ಥರ ಎಲ್ಲ ಬಂದು ಇಟ್ಕೊಂಡಿದ್ದೀರಲ್ಲ, ಡೈನಿಂಗ್ ಟೇಬಲ್ ಎಲ್ಲನೂ ಪ್ರತಿಯೊಂದು ಇಟ್ಟಿದ್ದೀರಲ್ಲ ಯಾಕೆ ಅಂತ. ಒಂದು ಮನೆ ಅಂತ ಕಟ್ಟಿದ್ಮೇಲೆ ಅದಕ್ಕೆ ಏನಾದರೂ ಒಂದು ಇಟ್ಟಿದ್ರೇ ಅಲ್ವಾ ಒಂದು ಲುಕ್ ಇರೋದು. ಅದಕ್ಕೋಸ್ಕರ ಅಂತ ನಾವು ಒಂದು ಡೈನಿಂಗ್ ಟೇಬಲ್ ಇರ್ಬೋದು, ಸೋಫಾ ಇರ್ಬೋದು, ಎಲ್ಲನೂ ಕೂಡ ತಂದು ಇಲ್ಲಿಗೆ ಇಟ್ಕೊಂಡಿದ್ದೀವಿ. ಕೆಲವೊಂದು ಹಾಳಾಗೂ ಕೂಡ ಇದೆ, ಆದರೂ ಏನೂ ಮಾಡೋಕ್ಕಾಗಲ್ಲ. ಏನಾದ್ರು ಇರಬೇಕಲ್ಲ ಮನೇಲಿ, ಸುಮ್ಮನೆ ಖಾಲಿ ಖಾಲಿ ಬಿಟ್ಟರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಮನೆಯೆಲ್ಲನೂ ಇಷ್ಟು ತುಂಬಿಸಿದ್ದೀವಿ. ಹೇಗೆ ಕಾಣಿಸ್ತಿದೆ ಅಂತ ಒಂದ್ಸಲ ಕಮೆಂಟ್ ಮಾಡಿ. ಇದಂತೂ ಸಖತ್ ಒಂಥರ ಪ್ಲೇಸ್ ಚೆನ್ನಾಗಿದೆ. ಯಾಕಂದರೆ ಹೊರ್ಗಡೆ ಯಾವುದು ಮುಂದೆಗಡೆ ಯಾವುದು ಮನೆ ಇಲ್ಲ, ರೈಟ್ ಸೈಡಲ್ಲೆಲ್ಲ ಮನೆ ಇದೆ, ತುಂಬ ಪ್ರಶಾಂತವಾಗಿರುತ್ತೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ದೊಡ್ಡಮ್ಮ ತಿಂಡಿಗೆ ಹೇಳಿದರು, ನಿನ್ನ ಹಸ್ಬೆಂಡ್ ಬರೋಷ್ಟರಲ್ಲಿ ಬಾಲ್ ತಿಂಡಿ ಮಾಡಿರ್ತೀನಿ, ಇಬ್ಬರು ತಿನ್ಕೊಂಡು ಹೋಗೋರಂತೆ ಅಂತ ಅಂದ್ಬಿಟ್ಟು. ಅಲ್ಲೇ ಪಕ್ಕ ಪಕ್ಕನೇ ಇರೋದು, ಒಂದು 3ರಿಂದ 4 ಮನೆ ಬಿಟ್ಟರೆ ಅಷ್ಟೇನೆ ನಮ್ಮ ಅಣ್ಣನ ಮನೆ ಇರೋದು. ಅಲ್ಲಿ ಹೋದರೆ ನಮ್ಮ ದೊಡ್ಡಮ್ಮ ಪಲಾವ್ಗೆಲ್ಲ ರೆಡಿ ಮಾಡ್ತಾಯಿದ್ರು. ಅವರೆಲ್ಲ ರೆಡಿ ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ನನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದರು. ಸರಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ತಿಂಡಿ ಮುಗಿಸ್ಕೊಂಡು ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ಬಂದ. ಅಂದರೆ ಅವನಿಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತಂತೆ, ಅದಕ್ಕೆ ಬಂದ ಮನೆಗೆ. ಅವನು ಎಲ್ಲ ಸಿಕ್ಕಿದ್ನಲ್ಲ ಹೇಗಿದ್ರುವೆ ಅಂತ ಅಂದ್ಬಿಟ್ಟು ಅವ್ರಿಗೂ ಎಲ್ಲ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇವಾಗ ತಾನೇ ಮನೆ ಡೋರ್ನ ಓಪನ್ ಮಾಡಿದೆ, ಆಲ್ರೆಡಿ ಈ ಥರ ಕ್ಲೋಸ್ ಮಾಡ್ಕೊಂಡು ಹೋಗ್ತಿದ್ದೀನಲ್ಲ ಅಂತ ಒಂಥರ ಫೀಲ್ ಆಗ್ತಾಯಿತ್ತು. ಅಂತ ಅಲ್ಲಿ ಮನೇಲಿ ಯಾರು ಇಲ್ದಿರೋದ್ರಿಂದ ಒಂಥರ ಬೇಜಾರಾಗ್ತಿರುತ್ತೆ. ಅವಾಗವಾಗಂತೂ ಒಂದೊಂದ್ಸಲ ಬಂದಂತೂ ಹೋಗೇ ಹೋಗ್ತೀವಿ. ಇನ್ಮೇಲೆ ನನಗೂ ಸ್ವಲ್ಪ ಫ್ರೀ ಇದ್ದಾಗ ಯಾವಾಗಲಾದ್ರು ಮಧ್ಯ ಮಧ್ಯದಲ್ಲಿ ಒಂದೊಂದ್ಸಲ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ಸರಿ, ಎಲ್ಲ ಮನೆಗೆ ಬಂದುಬಿಟ್ಟು ಅಷ್ಟರಲ್ಲಿ ಒಂದು ಅಮೆಜಾನ್ನಲ್ಲಿ ಒಂದು ಟ್ರೈಪೋಡ್ನ ಆರ್ಡರ್ ಮಾಡಿದ್ದೆ. ಅದು ನನ್ನ ಒಂದು ಅಡ್ರೆಸ್ಗೆ ಪ್ಲೇಸ್ ಆಗಲಿಲ್ಲ, ಅದಕ್ಕೋಸ್ಕರ ಮಂಡ್ಯಗೆ ಮಾಡಿದ್ದೆ. ನನ್ನ ತಮ್ಮ ಬರ್ಬೇಕಾದ್ರೆ ಅದನ್ನು ತೊಗೊಂಡು ಬಂದಿದ್ದ. ಅದನ್ನು ಮನೆಗೆ ತೊಗೊಬಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದೆ. ನಂಗೆ ಸ್ವಲ್ಪ ಹೈಟ್ ಇರುವಂಥ ಟ್ರೈಪೋಡ್ ಬೇಕಾಗಿತ್ತು, ಯಾಕಂದರೆ ಚಿಕ್ಕ ಟ್ರೈಪೋಡ್ ಇತ್ತು, ಬಟ್ ಅದರಲ್ಲಿ ಶೂಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಬಟ್ ಈ ಟ್ರೈಪೋಡ್ ಇದೆಯಲ್ಲ, ಸಖತ್ತು ಒಂಥರ ಖುಷಿ ಆಗ್ತಾಯಿತ್ತು. ಅಷ್ಟೇ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಅಮೆಜಾನ್ನಲ್ಲಿ ಕಾಂಪ್ರಮೈಸ್ ಆಗೋಕ್ಕೆ ಆಗಲ್ಲ ಕ್ವಾಲಿಟಿಲಿ, ಅಷ್ಟು ಚೆನ್ನಾಗಿ ಕೊಟ್ಬಿಡ್ತಾರೆ. ಇಂಥ ಚೆನ್ನಾಗಿರಲ್ಲ ಅಂತ ಇರಲ್ಲ ಅಮೆಜಾನ್ನಲ್ಲಿ. ನಂಗಂತೂ ಸಖತ್ ಇಷ್ಟ ಆಯಿತು. ಒಂಥರ ಇವಾಗ ಖುಷಿ ಆಗ್ತಿದೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ, ಯಾಕಂದರೆ ತುಂಬ ಯೂಸ್ಫುಲ್ ಆಗ್ತಿದೆ ಅಲ್ವಾ ಇದು. ಚಿಕ್ಕದೆಲ್ಲ ಇದ್ದರೆ ಒಂದು ಸ್ವಲ್ಪ ಲಾಂಗ್ ಶೂಟ್ ಮಾಡಬೇಕಂತಂದರೆ ಅದೆಲ್ಲ ಸೂಟ್ ಆಗ್ತಿರಲಿಲ್ಲ, ಅದಕ್ಕೋಸ್ಕರ ಈ ಥರ ಟ್ರೈಪೋಡ್ನ ತರಿಸ್ಕೊಂಡೆ. ಯೂಟ್ಯೂಬರ್ ಅಂತಂದಮೇಲೆ ಕೆಲವೊಂದು ಇನ್ವೆಸ್ಟ್ಮೆಂಟು ಸ್ಟಾರ್ಟಿಂಗ್ ನಮ್ದು ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಿದ್ದೀನಿ ಅಷ್ಟೇ. ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.